ಅರ್ಬನ್ ಒಂದು ಸೆಂಟ್ರಿಗೆ ಮತ್ತು ನಮ್ಮ ಥರ ಆ ಥರ ಬಯಸೋರ್ಗು ಎಲ್ರಿಗೂ ಬ್ಯಾಲೆನ್ಸ್ಡ್ ಆಗಿರುವಂಥ ಒಂದು ಆಂಬಿಯನ್ಸ್. ಒಳಗಡೆ ಬಂದರೆ ನಾವು ಇಷ್ಟು ಮರ ಇಲ್ಲಿ ನೋಡ್ತೀವಿ ನಾವು, ಎಲ್ಲ ಬಿಲ್ಡಿಂಗ್ ಬಿಲ್ಡಿಂಗು ಬೆಂಚ್ ಬೆಂಚ್ ಇರ್ತೈತೆ. ಸೊ ಈ ಥರದ್ದು ಒಂದು ಆಂಬಿಯನ್ಸ್ ಒಳಗೆ ಕೂತ್ಕೊಂಡ್ರೆ ನಿಮಗೆ ಹೊಟ್ಟಿನೂ ಖುಷಿ ಬರ್ತೈತಿ, ಮನಸ್ಸು ಖುಷಿ ಬರ್ತೈತಿ.
ಸರ್, ಸ್ಪೆಷಲ್ ಹೇಗೆ ಅಂತ ಹೇಳಿದ್ರೆ ಬಾಲಿ ರೀತಿಯ ಆಹಾರ ಪದ್ಧತಿ ಆಗಿರ್ಬೋದು, ಅಂದ್ರೆ ಇಂಡಿಯನ್ನು ವೆಸ್ಟರ್ನ್ ಎರಡೂ ಸಿಗತ್ತೆ ಇಲ್ಲಿ. ಸೊ ಅದು ಹೇಗೆ ಅನಿಸ್ತಾ ಇದೆ ಸರ್?
ಒಂದು ಯೂಶಲಿ ಫುಡ್ ಇದನ್ನ ಈ ಇಂಡಸ್ಟ್ರಿ ಅಂತ ಕನ್ಸಿಡರ್ ಮಾಡಿದಾಗ ನನಗೆ ಯಾವುದೇ ಹೋಟೆಲ್ಸ್ ಆಗಲಿ ಅಥವಾ ರೆಸ್ಟೋರೆಂಟ್ಸ್ ಆಗಲಿ ಅಥವಾ ಯಾವ್ದಾದ್ರು ಆಗಲಿ, ಈ ಥರದ ಒಂದು ಜಾಗಕ್ಕೆ ಯಾವಾಗಲೂ ಬಂದಾಗ ಒಂದು ನೀವು ಅಬ್ಸರ್ವ್ ಮಾಡ್ರಿ ಅಂದ್ರೆ, ದೋ ಇದು ಇನ್ವೆಸ್ಟ್ಮೆಂಟ್ ಇರ್ತೈತಿ ಇಲ್ಲಿ, ಅದರಿಂದ ರಿಟರ್ನ್ಸ್ ತೆಗಿತಾರ. ಅದ್ರ ಜೊತೆ ಜೊತೆಗೆ ಒಂದು ಯಾವಾಗಲೂ ಏನಂದ್ರೆ ಫುಡ್ ಇಂಡಸ್ಟ್ರಿ ಒಳಗೆ ಹೊಟ್ಟೆ ತುಂಬ ನೀವು ಊಟ ಮಾಡಿದ್ರೆ ಅನ್ಕರಿ, ರುಚಿ ಸಿಕ್ತು ಅನ್ಕರಿ, ನೀವು ಮನ್ಸಾರೆ ಅವ್ರಿಗೆ ಹರಿಸ್ಬಿಟ್ಟು ಹೋಗ್ತೀರಿ. ಸೊ ಅಷ್ಟು ಮನ್ಸಾರೆ ಹಾರೈಸುವಷ್ಟು ಮಟ್ಟಿಗೆ ಅದ್ಭುತವಾದಂಥ ಸರ್ವಿಸ್ ಇಲ್ಲಿ ಸಿಗ್ಲಿ ಅಂತ ಒಂದು ಬಯಸ್ತೇನೆ.
ಇನ್ನೊಂದು ಸರ್, ಬಂಡಿ ಬಿರಿಯಾನಿ. ಬಿರಿಯಾನಿ ನಿಮ್ಗೆ ಎಷ್ಟು ಫೇವ್ರೇಟ್ ಸರ್?
ಆ್ಯಕ್ಚುಲಿ ನಾನು ಸ್ಕೂಲು ಕಾಲೇಜ್ ತನಕ ನಾವು ತಿಂದಾನೆ ಇರಲಿಲ್ಲ, ಅಲ್ಲೆಲ್ಲ ವೆಜ್. ಈ ಕಡೆ ಜಿಮ್ ಯಾವಾಗ ಶುರು ಮಾಡಕ್ಕೆ ಶುರು ಮಾಡಿದ್ರೆ ಅವಾಗಿಂದ ಈ ನಾನ್ ವೆಜ್ ಜರ್ನಿ ಶುರು ಆಗಿದೆ. ಅವಾಗಿಂದ ನಮಗೆ ಆ ಕಡೆ ಎಲ್ಲ ಅಷ್ಟು ಬಿರಿಯಾನಿ, ನೀವು ನಾರ್ತ್ ಕರ್ನಾಟಕ ಬಂದ್ರಪ್ಪ ಅಂದ್ರೆ ನಿಮಗೆ ಸಾವ್ಜಿ ಸಾವ್ಜಿ ರೊಟ್ಟಿ ಅದು ಇರ್ತೈತೆ.
ಹಾ, ಜೋಳದ ರೊಟ್ಟಿ.
ಈ ಕಡೆ ಬಂದವಪ್ಪ ಅಂದ್ರೆ ತರೋರು ಏನು ನೂರಲ್ಲ ಸಾವಿರ ಗಟ್ಟಲೆ ಬೇರೆ ಬೇರೆ ಇದಾವೆ. ನನ್ಗೆ ಆ ಥರ I not very much particular about non veg, but ತಿಂತೀನಿ. ಕರ್ಕೊಂಡು ಹೋಗಿ ಹಿಂಗೆ ಈಗ ಇಲ್ಲಿ ಕರ್ಸ್ಯಾರ, ಈಗ ಇಲ್ಲಿ ಬಂದಾಗ ಟ್ರೈ ಮಾಡೇ ಮಾಡ್ತೇನೆ. ಇನ್ನು ನಮ್ಮ ಫೇವ್ರೇಟ್ ಡೆಸ್ಟಿನೇಷನ್ ಆಕೈತಿ ಇದು, because ಎಲ್ಲ ಗೆಳೆಯರು ಸೇರ್ಕೊಂಡೆ ಮಾಡ್ಯಾರ, ಒಳ್ಳೆ ಆಂಬಿಯನ್ಸ್. ಆ್ಯಂಡ್ ಬಂಡಿ ಬಿರಿಯಾನಿ ಅಂತ ಹಾಕ್ಯಾರಲ್ಲ, ನಾವು ಆ್ಯಕ್ಚುಲಿ ಒಂದೊಂದು ಊರಾಗ ಒಂದೊಂದು ಕಡೆ ಒಂದೊಂದು ಟೈಮ್ನಾಗ. ಈಗ ಮೊನ್ನೆ ಹುಣ್ಣಿಮೆ, ಲಾಸ್ಟ್ ಹುಣ್ಣಿಮೆಗೆ ಇದು ಚರ್ಗ ಚೆಲ್ಲೋದು ಅಂತ ಕರೀತಾರೆ.
ಹಾ
ಬಂಡ್ಯಾಗ ಹೋಗಿ ನಾವು ಹೊಲಕ್ಕೆ ಹೋಗಿ ಊಟ ಮಾಡ್ಕೊಂಡ್ ಬರ್ತೀವಿ.
ಹಾ, ಭೂಮಿ ಹುಣ್ಣಿಮೆ ಅಂತ ಹೇಳ್ತಾರೆ ಈ.
ಸೊ ಆ ಥರ ಇವರು ಅದ ಹೆಸರು ಇಲ್ಲಿ ಬಂಡಿ ಬಿರಿಯಾನಿ ಅಂತ ಹೆಸರಿಟ್ಟಾರ. ಮೇಜರ್ಲಿ ನಮಗೆ ಒಳಗೆ ಬಂದಾಗ ಯೂಶಲಿ ನಾವೆಲ್ಲರ ಊಟಕ್ಕೆ ಹೋಗ್ತೀವಿ ಅಂತಂದ್ರೆ ನಮಗೆ ಒಂದು ಜಾಗ ಇಷ್ಟ ಆಗ್ಬೇಕು, ಎರಡನೇದು ಸರ್ವಿಸ್ ಚಲೋ ಅನ್ಸ್ಬೇಕು, ಮೂರನೇದು ರುಚಿ ಚಲೋ ಅನ್ಸ್ಬೇಕು. And it should also be economically work ಆಗ್ಬೇಕು. ಸೊ ಅದಷ್ಟು ಪ್ಲಾನ್ ಮಾಡ್ಕೊಂಡೇ, ಅದಷ್ಟನ್ನು ಒಳಗೊಂಡ್ಕೊಂಡೆ ಅವರು ಪ್ಲಾನ್ ಮಾಡ್ಕೊಂಡಾರೆ. ಸೊ ಅದಷ್ಟೂ ಇಲ್ಲಿ ಸಿಗ್ತೈತೆ ಅಂತ ಹೇಳಕ್ ಬಯಸ್ತೀನಿ. ಶುಭವಾಗಲಿ.
Thank you sir, thank you.
Thank you.